ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಏಳನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಒಂದು ಜಗತ್ತಿನ ಪ್ರಮುಖ ಘಟನೆಗಳು ಎಂಬ ಪಾಠದಲ್ಲಿ ಬರುವ ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಧರ್ಮ ಯುದ್ಧಗಳು ಮುಂತಾದ ವಿಷಯವನ್ನು ಒಳಗೊಂಡಂಥ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮ್ಮ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ S D A, F D A, T E T, G P S T R ಇನ್ನೂ ಮುಂತಾದ ಪರೀಕ್ಷೆಗಳಿಗೆ ಉಪಯುಕ್ತವಾದ ಮಾಹಿತಿಯನ್ನು ಒಳಗೊಂಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ ಕ್ರೈಸ್ತ ರಿಲಿಜಿಯನ್. ಕ್ರೈಸ್ತ ರಿಲಿಜಿಯನ್ ಎರಡು ಸಾವಿರ ವರ್ಷಗಳಷ್ಟು ಹಿಂದಿನದು. ರಿಲಿಜಿಯನ್ ಅಂದರೆ ಧರ್ಮ. ಅದರ ಸ್ಥಾಪಕರು ಯೇಸು ಕ್ರಿಸ್ತ, ಜೀಸಸ್ ಕ್ರೈಸ್ಟ್. ಕ್ರೈಸ್ತ ಧರ್ಮದ ಸ್ಥಾಪಕರು ಯೇಸು ಕ್ರಿಸ್ತ. ಬೈಬಲ್ ಕ್ರೈಸ್ತರ ಪವಿತ್ರ ಗ್ರಂಥವಾಗಿದೆ. ಬೈಬಲ್ನಲ್ಲಿ ಯೇಸು ಕ್ರಿಸ್ತನ ಜೀವನದ ವಿವರಗಳು ಹಾಗೂ ಉಪದೇಶಗಳಿವೆ. ಯೇಸು ಕ್ರಿಸ್ತ ಏನೆಲ್ಲ ಉಪದೇಶಗಳನ್ನು ಮಾಡಿದ, ಆತನ ಜೀವನದ ಚರಿತ್ರೆಯನ್ನು ಒಳಗೊಂಡಂತಹ ಮಾಹಿತಿಯನ್ನು ಒಳಗೊಂಡಂಥ ಗ್ರಂಥವೇ ಬೈಬಲ್ ಆಗಿದೆ. ಈ ಬೈಬಲನ್ನು ಕ್ರೈಸ್ತರ ಪವಿತ್ರ ಗ್ರಂಥ ಅಂತ ಕರೀತಾರೆ. ಜೀಸಸ್ಗೆ ಕನ್ನಡದಲ್ಲಿ ಯೇಸು ಅಂತ ಕರೀತಾರೆ. ಕ್ರೈಸ್ಟ್ ಪದದ ಅರ್ಥ ರಕ್ಷಕ ಎಂದು ಅರ್ಥವಾಗುತ್ತದೆ. ನೆಕ್ಸ್ಟ್ ಒನ್ನು ಯೇಸು ಕ್ರಿಸ್ತನ ಜೀವನ. ಯೇಸು ಬೆತ್ಲೆಹೇಮ್ ಅಂದರೆ ಇಂದಿನ ಇಸ್ರೇಲ್ ದೇಶದ ಬೆತ್ಲೆಹೇಮ್ ಎಂಬಲ್ಲಿ ಜನಿಸಿದನು. ಮೇರಿ ಎಂಬಾಕೆಯ ಉದರದಲ್ಲಿ ಜನಿಸ್ತಾನ. ಅಂದರೆ ಯೇಸು ಕ್ರಿಸ್ತನ ತಾಯಿ ಮೇರಿ. ಅವರಿಗೆ ಸುಮಾರು ಮೂವತ್ತು ವರ್ಷವಾದಾಗ ಮನೆಯಿಂದ ಹೊರಟು ಬಡವರು ದೀನರ ಸೇವೆ ಮಾಡತೊಡಗಿದರು. ಯೇಸು ಕ್ರಿಸ್ತನಿಗೆ ಮೂವತ್ತು ವರ್ಷ ವಯಸ್ಸಿದ್ದಾಗ ಮನೆಯಿಂದ ಹೊರಗೆ ಹೋಗಿ ಬಡವರು, ದೀನ ದುರ್ಬಲರು ಅವರ ಸೇವೆಯನ್ನು ಮಾಡಲು ಪ್ರಾರಂಭ ಮಾಡಿದರು. ಕರುಣೆಯೇ ಧರ್ಮದ ಮೂಲವೆಂದು ಕತೆಗಳ ಮೂಲಕ ಉದಾಹರಣೆ ನೀಡಿ ಉಪದೇಶ ಮಾಡಿದರು. ನೋಡ್ರಿ, ಯೇಸು ಕ್ರಿಸ್ತನು ಕೂಡ ಕರುಣೆಯೇ ಧರ್ಮದ ಮೂಲ ಅಂತ ಕರೀತಾರೆ. ಹೀಗೆ ಹಲವಾರು ಜನ ಮಹಾನ್ ವ್ಯಕ್ತಿಗಳು, ಧರ್ಮ ಬೋಧಕರು ಕರುಣೆ, ಪ್ರೀತಿ, ವಿಶ್ವಾಸ ಮುಂತಾದ ವಿಚಾರವನ್ನು ಒಳಗೊಂಡಂತೆ ನಮಗೆ ಮಾನವ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂಥ ಬೋಧನೆಗಳನ್ನು ಮಾಡಿದ್ದಾರೆ. ನೆಕ್ಸ್ಟ್, ಯೇಸುವಿನ ಅನುಯಾಯಿಗಳು ಹೆಚ್ಚಿದಂತೆ ಅವರ ವಿರೋಧಿಗಳ ಸಂಖ್ಯೆಯೂ ಹೆಚ್ಚಾಯಿತು. ಯೇಸು ಏನು ತನ್ನದೇ ಆದಂಥ ಉಪದೇಶಗಳನ್ನು ಮಾಡ್ತಾ ಹೋದ, ಆತನ ಅನುಯಾಯಿಗಳ ಸಂಖ್ಯೆ ಹೆಚ್ಚಾಯಿತು. ಅನುಯಾಯಿಗಳ ಸಂಖ್ಯೆ ಹೆಚ್ಚಾದಂತೆ ಅವರ ವಿರೋಧಿಗಳ ಸಂಖ್ಯೆಯೂ ಕೂಡ ಹೆಚ್ಚಾಯಿತು. ಧಾರ್ಮಿಕ ಮುಂದಾಳುಗಳು ಯೇಸುವನ್ನು ವಿರೋಧಿಸಿದರು. ಆಲ್ರೆಡಿ ಧಾರ್ಮಿಕ ಮುಖಂಡರು, ಧಾರ್ಮಿಕವಾಗಿ ಹೆಚ್ಚಿನ ನಂಬಿಕೆ ಉಳ್ಳವರು ಯೇಸುವನ್ನು ವಿರೋಧನ ಮಾಡೋದಕ್ಕೆ ಶುರು ಮಾಡಿದರು. ಯೇಸು ರಾಜದ್ರೋಹಿ ಎಂದು ತಪ್ಪು ಹೊರಿಸಿ ಅವನನ್ನು ಶಿಲುಬೆಗೇರಿಸಿದರು. ಯೇಸು ಹೊಸ ಧರ್ಮ ಐತಿ, ಅದೈತಿ ಅಂತ ಹೇಳಿ ರಾಜದ್ರೋಹದ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತೇಳಿ ಆತನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ತಪ್ಪು ಹೊರಿಸಿ ಆತನಿಗೆ ಶಿಲುಬೆಗೇರಿಸಿದರು. ಹಾಗಾದರೆ ಶಿಲುಬೆಗೇರಿಸೋದಂದ್ರೇನು? ಅಪರಾಧಿಗಳಿಗೆ ಆ ಕಾಲದಲ್ಲಿ ನೀಡುತ್ತಿದ್ದ ಮರಣದಂಡನೆಯೇ ಶಿಲುಬೆಗೇರಿಸೋದು. ಅವತ್ತಿನ ರಾಜರ ಆಳ್ವಿಕೆಯ ಕಾಲದೊಳಗೆ ಏನಾದರೂ ಅಪರಾಧ ಮಾಡಿದ್ರೆ ಅವ್ರಿಗೆ ಕೊಡ್ತಕ್ಕಂಥ ಶಿಕ್ಷೆ ಮರಣದಂಡನೆ ಶಿಕ್ಷೆನ ಶಿಲುಬೆಗೆ ಏರಿಸೋದಾಗಿತ್ತು. ಹಾಗಾಗಿ ಯೇಸುವನ್ನು ಕೂಡ ಶಿಲುಬೆಗೆ ಏರಿಸಿದರು. ಹಾಗಾದರೆ ಯೇಸು ಕ್ರಿಸ್ತನ ಬೋಧನೆಗಳು ಅಥವಾ ಕ್ರೈಸ್ತ ಧರ್ಮದ ಬೋಧನೆಗಳು ಯಾವ್ಯಾವು? ಕ್ರೈಸ್ತ ಧರ್ಮದ ಬೋಧನೆಗಳಂದ್ರೂ ಒಂದ, ಯೇಸು ಕ್ರಿಸ್ತನ ಬೋಧನೆಗಳಂದ್ರೂ ಒಂದ. ಎಕ್ಸಾಮಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ.
ಮೊದಲನೇದಾಗಿ, ನಾವೆಲ್ಲರೂ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಯೇಸು ಸಾರಿ ಹೇಳಿದರು. ಎರಡನೇ ಪಾಯಿಂಟು, ಪಾಪಗಳನ್ನು ಮಾಡದೆ ಶುದ್ಧ ಜೀವನವನ್ನು ನಡೆಸಬೇಕೆಂದು ಬೋಧಿಸಿದರು. ನಂತರ, ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ, ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ, ಮಾನವ ಸೇವೆಯೇ ದೇವರ ಸೇವೆ ಎಂದರು. ನೆಕ್ಸ್ಟ್ ಒನ್, ಯೇಸು ಕಾಲವಾದ ಅನಂತರ ಅವರ ಬೋಧನೆಗಳನ್ನು ಅವರ ಹನ್ನೆರಡು ಮಂದಿ ಪರಮಶಿಷ್ಯರು ಉತ್ಸಾಹದಿಂದ ಪ್ರಚಾರ ಮಾಡಿದರು. ಯೇಸು ಕಾಲವಾದ ನಂತರ ಅಂದರೆ ಯೇಸುವಿನ ಮರಣದ ನಂತರ, ಯೇಸುವಿನ ನಿಧನದ ನಂತರ ಯೇಸುವಿನ ಬೋಧನೆಗಳನ್ನು ಆತನ ಹನ್ನೆರಡು ಜನ ಪರಮಶಿಷ್ಯರು ಪ್ರಚಾರ ಮಾಡಿದರು. ಪರಿಣಾಮವಾಗಿ ರೋಮನ್ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಸಮುದಾಯಗಳು ಅಲ್ಲಲ್ಲಿ ನೆಲೆಗೊಂಡವು. ಏನು ಯೇಸುಕ್ರಿಸ್ತನ ಅನುಯಾಯಿಗಳು ಆ ಧರ್ಮವನ್ನು ಪ್ರಚಾರ ಮಾಡಿದ್ರ ಪರಿಣಾಮವಾಗಿ ರೋಮನ್ ಸಾಮ್ರಾಜ್ಯದೊಳಗೆ ಕ್ರೈಸ್ತ ಸಮುದಾಯ ಅಲ್ಲಲ್ಲಿ ನೆಲೆಗೊಂಡವು. ಇದೇ ವೇಳೆ ಕ್ರೈಸ್ತರು ನಾನಾ ರೀತಿಯಲ್ಲಿ ಹಿಂಸೆಗೂ ಕೂಡ ಒಳಗಾದರು. ಕಾಲಗತಿಯಲ್ಲಿ ರೋಮನ್ ಸಾಮ್ರಾಜ್ಯವು ಕ್ರೈಸ್ತ ರಿಲಿಜಿಯನ್ಗೆ ಮಾನ್ಯತೆ ನೀಡಿತು. ಕಾಲಗತಿಯಲ್ಲಿ ಅಂದರೆ ಕಾಲ ಕ್ರಮಿಸಿದಂತೆ ರೋಮನ್ ಸಾಮ್ರಾಜ್ಯದೊಳಗೆ ಕ್ರೈಸ್ತ ರಿಲಿಜನ್ ಅಂದರೆ ಕ್ರೈಸ್ತ ಧರ್ಮಕ್ಕೂ ಕೂಡ ತನ್ನದೇ ಆದ ಮಾನ್ಯತೆಯನ್ನು ನೀಡಲಾಯಿತು. ನಂತರ ಇಟಲಿಯ ರೋಮ್ ನಗರವು ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆಯಿತು. ಅಲ್ಲಿನ ಪೋಪ್ ಕ್ರೈಸ್ತರ ಪರಮಗುರುಗಳಾದರು. ನೆಕ್ಸ್ಟ್ ಒನ್, ಯುರೋಪ್ ಮತ್ತು ಜಗತ್ತಿನ ಇತರ ಭಾಗಗಳಿಗೆ ಕ್ರೈಸ್ತ ಪ್ರಚಾರಕರು ತೆರಳಿ ಅಲ್ಲಿ ಕ್ರೈಸ್ತ ರಿಲಿಜನನ್ನು ಹರಡಿದರು. ನೋಡ್ರಿ, ಕ್ರೈಸ್ತ ಧರ್ಮವನ್ನು ಜಗತ್ತಿನಾದ್ಯಂತ ಪ್ರಚಾರ ಮಾಡುವಂಥ ಕೆಲಸಗಳು ನಡೆದವು. ಯುರೋಪ್ ಮತ್ತು ಜಗತ್ತಿನ ಬೇರೆ ಬೇರೆ ಭಾಗಗಳಿಗೆ ಕ್ರೈಸ್ತ ಪ್ರಚಾರಕರು ಹೋಗಿ ಕ್ರೈಸ್ತ ರಿಲಿಜಿಯನ್ ಅಂದರೆ ಕ್ರೈಸ್ತ ಧರ್ಮವನ್ನು ಪ್ರಚಾರ ಮಾಡಿದರು. ಅಲ್ಲೆಲ್ಲ ಕೂಡ ಕ್ರೈಸ್ತ ಧರ್ಮ ಹುಟ್ಟಿಕೊಂಡಿತ್ತು. ಕಾಲಕ್ರಮೇಣ ರೋಮನ್ ಕ್ಯಾಥೋಲಿಕ್ ಚರ್ಚ್ ಒಂದು ಪ್ರಬಲವಾದ ಸಂಘಟನೆಯಾಗಿ ಬೆಳೆಯಿತು. ಅದರೊಂದಿಗೆ ಪೋಪ್ ಗುರುಗಳು ಆರ್ಥಿಕ ಮತ್ತು ರಾಜಕೀಯ ಪ್ರಭಾವ ಹೆಚ್ಚಾಗತೊಡಗಿತು. ಇದಿಷ್ಟು ಕ್ರೈಸ್ತ ಧರ್ಮಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ನೆಕ್ಸ್ಟ್ ಮತ್ತೊಂದು ಪ್ರಮುಖ ಧರ್ಮ ಇಸ್ಲಾಂ ಧರ್ಮ, ಇಸ್ಲಾಂ ರಿಲಿಜಿಯನ್. ಮಹಮ್ಮದ್ ಪೈಗಂಬರರು ಇಸ್ಲಾಂ ರಿಲಿಜಿಯನ್ನ ಸ್ಥಾಪಕರು. ಅವರು ಅರಬ್ ದೇಶದ ಮೆಕ್ಕಾ ನಗರದಲ್ಲಿ ಜನಿಸಿದರು. ಪೈಗಂಬರ್ ಎಂದರೆ ದೇವರ ಸಂದೇಶಗಳನ್ನು ಸಾರುವವರು, ಪ್ರವಾದಿ ಅಂತ ಕರಿತೀವಿ. ಇಸ್ಲಾಂ ಪೂರ್ವದ ಅರಬ್ ದೇಶದಲ್ಲಿ ಅನೇಕ ಚಿಕ್ಕ ಪುಟ್ಟ ಪಂಗಡಗಳಿದ್ದವು. ಅವುಗಳಲ್ಲಿ ಒಗ್ಗಟ್ಟಿರಲಿಲ್ಲ. ಮೆಕ್ಕಾದಲ್ಲಿದ್ದ ಕಾಬಾ ಮಂದಿರವು ದೊಡ್ಡ ಯಾತ್ರಾ ಕ್ಷೇತ್ರವಾಗಿತ್ತು. ಅಲ್ಲಿ ವಿಗ್ರಹಾರಾಧನೆ ರೂಢಿಯಲ್ಲಿತ್ತು. ನೋಡ್ರಿ, ಇಸ್ಲಾಂ ಧರ್ಮ ಸ್ಥಾಪನೆಯಾಗುವಕ್ಕಿಂತ ಪೂರ್ವದಲ್ಲಿ, ಇಸ್ಲಾಂ ಪೂರ್ವ ಅಂದ್ರೆ ಇಸ್ಲಾಂ ಧರ್ಮ ಸ್ಥಾಪನೆ ಆಗೋದಕ್ಕಿಂತ ಮೊದಲದಲ್ಲಿ ಪೂರ್ವದಲ್ಲಿ ಅರಬ್ ದೇಶದೊಳಗೆ ಅನೇಕ ಚಿಕ್ಕ ಪುಟ್ಟ ಪಂಗಡಗಳಿದ್ವಂತ. ಆ ಪಂಗಡಗಳಲ್ಲಿ ಒಗ್ಗಟ್ಟಿರಲಿಲ್ಲ ಪರಸ್ಪರ ಪಂಗಡಗಳಲ್ಲಿ. ಮೆಕ್ಕಾದಲ್ಲಿ ಕಾಬಾ ಅಂಥೇಳಿ ಒಂದು ದೊಡ್ಡ ಮಂದಿರ ಇತ್ತು, ಯಾತ್ರಾ ಕ್ಷೇತ್ರ ಇತ್ತು. ಅಲ್ಲಿ ವಿಗ್ರಹಗಳ ಆರಾಧನೆ ರೂಢಿಯಲ್ಲಿತ್ತು, ಅಂದರೆ ವಿಗ್ರಹಗಳನ್ನಿಟ್ಟು ಪೂಜೆಯನ್ನು ಮಾಡ್ತಿದ್ರು. ನೆಕ್ಸ್ಟ್ ಒನ್, ಪ್ರವಾದಿ ಮಹಮ್ಮದರ ಜೀವನ. ಮಹಮ್ಮದರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ. ಅವರು ಹುಟ್ಟುವುದಕ್ಕಿಂತ ಮುನ್ನವೇ ತಂದೆಯನ್ನು ಕಳೆದುಕೊಂಡರು. ಅಂದರೆ ಅವರ ತಾಯಿ ಗರ್ಭಾವಸ್ಥೆಯಲ್ಲಿದ್ದಾಗಲೇ ಅವರ ತಂದೆ ತೀರ್ಕೊಂಡಿರ್ತಾರೆ. ಪ್ರಾರಂಭದಲ್ಲಿ ಅವರು ಚಿಕ್ಕಪ್ಪನಿಗೆ ವ್ಯಾಪಾರದಲ್ಲಿ ನೆರವಾಗತೊಡಗಿದರು.
ತಂದೆ ಇರೋದಿಲ್ಲಲ್ಲ, ಅವ್ರ ಚಿಕ್ಕಪ್ಪ ವ್ಯಾಪಾರ ಮಾಡ್ತಿರ್ತಾನೆ. ಆ ಚಿಕ್ಕಪ್ಪನ ವ್ಯಾಪಾರದಲ್ಲಿ ಇವರು ಸಹಾಯವನ್ನು ಮಾಡ್ತಿರ್ತಾರೆ. ಮುಂದೆ ಖದೀಜಾ ಎಂಬ ಧನಿಕ ವಿಧವೆಯೊಬ್ಬಳು ಇವರನ್ನು ತನ್ನ ವ್ಯಾಪಾರದ ಪ್ರತಿನಿಧಿಯಾಗಿ ನೇಮಿಸಿಕೊಂಡಳು. ಮುಂದೆ ಮಹಮ್ಮದರ ಸರಳತೆ ಮತ್ತು ಪ್ರಾಮಾಣಿಕತೆಯನ್ನು ಮೆಚ್ಚಿಕೊಂಡು ಅವರನ್ನು ಮದುವೆಯಾದಳು. ಅಂದರೆ ಮಹಮ್ಮದ್ ಪೈಗಂಬರರ ಹೆಂಡತಿ ಹೆಸರು ಖದೀಜಾ. ತಮ್ಮ ನಲವತ್ತನೇ ವಯಸ್ಸಿನಿಂದ ಮಹಮ್ಮದರು ಪ್ರಾರ್ಥನೆ ಮತ್ತು ಧ್ಯಾನಗಳಲ್ಲಿ ಮಗ್ನರಾಗುತ್ತಿದ್ದರು. ನಂತರ ಮಹಮ್ಮದ್ ಪೈಗಂಬರವರು ಹೀರಾ ಗುಹೆಯಲ್ಲಿ ಅಥವಾ ಹೀರಾ ಬೆಟ್ಟದಲ್ಲಿ ಜ್ಞಾನಾಸಕ್ತರಾಗಿ ಕುಂತಾಗ ಕಾಲ ಸರಿದಂತೆ ದೇವರ ಸಂದೇಶಗಳನ್ನು ಸಾರಲು ಆರಂಭಿಸಿದರು. ಅಂತಹ ಸಂದೇಶಗಳನ್ನು ಒಳಗೊಂಡ ಗ್ರಂಥವೇ ಇಸ್ಲಾಮಿನ ಮೂಲ ಗ್ರಂಥ ಕುರಾನ್. ಅಂದರೆ ಮಹಮ್ಮದ್ ಪೈಗಂಬರ್ ಅವರಿಗೆ ಜ್ಞಾನೋದಯವಾಗಿ ನಂತರದಲ್ಲಿ ಅವರು ಹಲವಾರು ಸಂದೇಶಗಳನ್ನು ಸಾರಿದರು. ಅವರ ಸಂದೇಶಗಳನ್ನು ಒಳಗೊಂಡಂತಹ ಮೂಲ ಗ್ರಂಥವೇ ಕುರಾನ್. ಕುರಾನನ್ನು ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಅಂತ ಕರಿತೀವಿ. ಯಾವ ಭಾಷೆಯಲ್ಲಿ ರಚನೆ ಆಯಿತು ಅಂತ ಕೂಡ ಕ್ವಶನ್ ಕೇಳ್ತಾರೆ. ಈ ಕುರಾನ್ ಅರಬಿಕ್ ಭಾಷೆಯಲ್ಲಿ ರಚನೆಯಾಗಿದೆ. ಇಸ್ಲಾಂ ಪದದ ಅರ್ಥ ಶರಣಾಗತಿ. ಮುಸ್ಲಿಂ ಎಂದರೆ ಅಲ್ಲಾನಿಗೆ ಶರಣಾದವರು ಎಂದರ್ಥ. ನೆಕ್ಸ್ಟ್ ಒನ್, ಕಾಲಕ್ರಮೇಣ ಪ್ರವಾದಿಯವರ ಅನುಯಾಯಿಗಳ ಸಂಖ್ಯೆ ಹೆಚ್ಚಿತು. ಆ ಕಾಲದ ಧಾರ್ಮಿಕ ಆಚಾರ ವಿಚಾರಗಳನ್ನು ಮಹಮ್ಮದ್ ಪೈಗಂಬರ್ರವರು ಟೀಕಿಸಿದ್ದರಿಂದ ಅವರ ವಿರೋಧಿಗಳ ಸಂಖ್ಯೆಯೂ ಸಹ ಹೆಚ್ಚಾಯಿತು. ಮಹಮ್ಮದ್ ಪೈಗಂಬರ್ರವರು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿ ಆ ಧರ್ಮದ ಬಗ್ಗೆ ಹೇಳ್ತಾ ಹೋದಾಗ ಅನುಯಾಯಿಗಳ ಸಂಖ್ಯೆಯೂ ಕೂಡ ಹೆಚ್ಚಾಗುತ್ತೆ. ನಂತರ ಅವರ ಆಚಾರ ವಿಚಾರಗಳನ್ನು ಹಲವಾರು ಜನರು ಟೀಕೆಗಳನ್ನು ಮಾಡೋದ್ರ ಜೊತೆಗೆ ಅವರ ವಿರೋಧಿಗಳ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹೀಗಾಗಿ ಅವರು ಮೆಕ್ಕಾದಿಂದ ಮದೀನಾ ನಗರಕ್ಕೆ ಹೋಗಬೇಕಾಯಿತು. ಮೆಕ್ಕಾ ನಗರದೊಳಗೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿದ್ದರಿಂದ ಅವ್ರು ಏನು ಮಾಡಿದ್ರು, ಮೆಕ್ಕಾ ನಗರವನ್ನು ಬಿಟ್ಟು ಮದೀನಾ ನಗರಕ್ಕೆ ಹೋದರು. ಹೀಗೆ ಅವರು ಮೆಕ್ಕಾದಿಂದ ಮದೀನಾ ನಗರಕ್ಕೆ ಹೋದ ವರ್ಷವನ್ನು ಹಿಜ್ರಾ ಶಕೆ ಅಂತ ಕರೀತಾರೆ ಇಸ್ಲಾಂ ಧರ್ಮದೊಳಗೆ. ಪ್ರವಾದಿ ಮಹಮ್ಮದ್ರವರು ಮೆಕ್ಕಾದಿಂದ ಮದೀನಾಕ್ಕೆ ಹೋದ ವರ್ಷದಿಂದಲೇ ಮುಸಲ್ಮಾನರ ಹಿಜ್ರಾ ಶಕೆ ಆರಂಭವಾದದ್ದು. ಮದೀನಾದಲ್ಲಿ ಜನರು ಮಹಮ್ಮದರನ್ನು ಪ್ರೀತಿಯಿಂದ ಸ್ವಾಗತಿಸಿದರು. ಮುಂದೆ ಅವರು ಮೆಕ್ಕಾವನ್ನು ಗೆದ್ದುಕೊಂಡರು. ಅಲ್ಲಿದ್ದಂತಹ ವಿಗ್ರಹಗಳನ್ನು ತೆಗೆಸಿದರು. ಅಲ್ಪಕಾಲದಲ್ಲೇ ಇಡೀ ಅರಬ್ ದೇಶದಲ್ಲಿ ಇಸ್ಲಾಂ ರಿಲಿಜನ್ ಹರಡಿತು. ನೆಕ್ಸ್ಟ್ ಒನ್, ಇಸ್ಲಾಮಿನ ಬೋಧನೆಗಳು. ಇಸ್ಲಾಂ ಧರ್ಮದ ಬೋಧನೆಗಳು. ಅಲ್ಲಾನ ಹೊರತು ಬೇರೆ ದೇವರಿಲ್ಲ. ಮಹಮ್ಮದ್ ಅವರು ದೇವರ ಪ್ರವಾದಿ. ದೇವರನ್ನು ಯಾವ ಮೂರ್ತಿ ರೂಪದಲ್ಲಿಯೂ ಪೂಜಿಸಬಾರದು. ಅಲ್ಲಾನ್ ಬಿಟ್ಟು ಬೇರೆ ದೇವರಿಲ್ಲ ಅಂತ ಹೇಳ್ತಾರೆ ಅವರು. ಅಲ್ಲಾ ಒಬ್ಬನೇ ದೇವರು ಅಂತ ಹೇಳ್ತಾರೆ. ಮಹಮ್ಮದ್ ಅವರು ದೇವರ ಪ್ರವಾದಿಗಳು. ಎರಡನೇ ಪಾಯಿಂಟ್, ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ಮೂರನೇ ಪಾಯಿಂಟ್, ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ ಐದು ಬಾರಿ ಕಾಬಾದ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು, ಅಂದರೆ ನಮಾಜ್ ಮಾಡಬೇಕು. ನಾಲ್ಕನೇ ಪಾಯಿಂಟ್, ರಂಜಾನ್ ತಿಂಗಳಲ್ಲಿ ಹಗಲು ಉಪವಾಸ ಮಾಡಬೇಕು, ಇದಕ್ಕೆ ರೋಜಾ ಅಂತ ಕರೀತಾರೆ. ಶ್ರೀಮಂತರು ಬಡವರಿಗೆ ಕಡ್ಡಾಯವಾಗಿ ದಾನ ನೀಡಬೇಕು. ದಾನ ನೀಡೋದಕ್ಕೆ ಜಕಾತ್ ಅಂತ ಕರೀತಾರೆ. ನೆಕ್ಸ್ಟ್ ಪಾಯಿಂಟ್, ಸಾಧ್ಯವಾದಲ್ಲಿ ಜೀವನದಲ್ಲಿ ಒಂದು ಸಲವಾದರೂ ಹಜ್ ಅಥವಾ ಮೆಕ್ಕಾ ಯಾತ್ರೆಯನ್ನು ಮಾಡಬೇಕು.
ಲಾಸ್ಟ್ ಒನ್, ವ್ಯಾಪಾರಿಗಳು ಮೋಸ ಮಾಡಬಾರದು, ಬಡ್ಡಿ ವ್ಯವಹಾರ ಮಾಡಬಾರದು, ಶಿಶು ಹತ್ಯೆ, ಹಂದಿ ಮಾಂಸವನ್ನು ತಿನ್ನಬಾರದು, ಮದ್ಯಪಾನ ಸಲ್ಲದು. ನೆಕ್ಸ್ಟ್ ಒನ್, ಇಸ್ಲಾಮಿಕ್ ಸಾಮ್ರಾಜ್ಯ. ಮಹಮ್ಮದರ ಉತ್ತರಾಧಿಕಾರಿಗಳನ್ನು ಖಲೀಫಾ ಎನ್ನುವರು. ಮಹಮ್ಮದರ ಮರಣದ ನಂತರ ಅವರ ಉತ್ತರಾಧಿಕಾರಿಗಳೇನು ಬರ್ತಾರಲ್ಲ, ಆ ಉತ್ತರಾಧಿಕಾರಿಗಳಿಗೆ ಖಲೀಫರು ಅಂತ ಕರೀತಾರೆ. ಕಾಲಕ್ರಮೇಣ ಖಲೀಫರು ಯುದ್ಧಗಳನ್ನು ಹೂಡಿ ವಿಜಯಗಳಿಸುತ್ತಾ ವಿಶಾಲವಾದ ಇಸ್ಲಾಮಿಕ್ ಸಾಮ್ರಾಜ್ಯವನ್ನು ಕಟ್ಟಿದರು. ಮಹಮ್ಮದ್ ಪೈಗಂಬರ್ನ ಮರಣದ ನಂತರ ಇಸ್ಲಾಂ ಧರ್ಮವನ್ನು ಪ್ರಚಾರ ಮಾಡೋಕ್ಕೋಸ್ಕರ ಖಲೀಫರು ಏನು ಮಾಡ್ತಾರೆ, ಹಲವಾರು ಯುದ್ಧಗಳನ್ನು ಮಾಡ್ತಾರೆ. ಆ ಯುದ್ಧಗಳಲ್ಲಿ ಜಯಗಳಿಸೋದ್ರೊಂದಿಗೆ ಇಸ್ಲಾ ವಿಶಾಲವಾದಂಥ ಇಸ್ಲಾಂ ಸಾಮ್ರಾಜ್ಯವನ್ನು ಕಟ್ಟಿದರು. ಸಾಮ್ರಾಜ್ಯ ವಿಸ್ತರಣೆಗೊಂಡಂತೆ ಇಸ್ಲಾಂ ಅನುಯಾಯಿಗಳ ಸಂಖ್ಯೆಯು ಹೆಚ್ಚಾಯಿತು. ನೆಕ್ಸ್ಟ್ ಒನ್, ಅರಬ್ಬರು ಭಾರತದ ಮೇಲೂ ಆಕ್ರಮಣ ಮಾಡಿದರು. ಅವರು ಸಿಂಧ್ ಪ್ರಾಂತವನ್ನು ವಶಪಡಿಸಿಕೊಂಡರಲ್ಲದೆ ಅಲ್ಲಿ ಇಸ್ಲಾಂ ರಿಲಿಜನ್ನನ್ನು ಹರಡಿದರು. ಭಾರತದ ಸಿಂಧ್ ಪ್ರಾಂತವನ್ನು ವಶಪಡಿಸಿಕೊಂಡು ಅಲ್ಲಿ ಇಸ್ಲಾಂ ರಿಲಿಜಿಯನ್ನನ್ನು ಹರಡಿದರು. ಮುಂದೆ ಟರ್ಕರು ಅರಬ್ ಸಾಮ್ರಾಜ್ಯದ ಉತ್ತರಾಧಿಕಾರಿಗಳಾದರು. ನೆಕ್ಸ್ಟ್ ಒನ್, ಅವರು ಅಫ್ಘಾನಿಸ್ತಾನದ ಮೂಲಕ ಭಾರತವನ್ನು ಪ್ರವೇಶಿಸಿ ಹಲವಾರು ದಂಡಯಾತ್ರೆಗಳನ್ನು ನಡೆಸಿದರು. ಲಾಸ್ಟ್ ಒನ್, ಇವುಗಳ ಪರಿಣಾಮವಾಗಿ ಭಾರತದಲ್ಲಿ ದಿಲ್ಲಿ ಸುಲ್ತಾನರ ಅಂದರೆ ದೆಹಲಿ ಸುಲ್ತಾನರ ಆಳ್ವಿಕೆ ನೆಲೆಯೂರಿತಲ್ಲದೆ ಇಸ್ಲಾಂ ರಿಲಿಜನ್ ಹರಡಿತು. ದೆಹಲಿ ಸುಲ್ತಾನರ ಆಳ್ವಿಕೆ ಭಾರತದಲ್ಲಿ ಪ್ರಾರಂಭವಾಯಿತು, ಅದರೊಂದಿಗೆ ಇಸ್ಲಾಂ ಧರ್ಮ ಭಾರತದೊಳಗೆ ನೆಲೆಯೂರಿತು ಮತ್ತು ವಿಶಾಲವಾಗಿ ಹರಡತೊಡಗಿತು. ನೆಕ್ಸ್ಟ್ ಒನ್, ಅರಬ್ಬರ ಕೊಡುಗೆ. ಅರಬ್ಬರು ಗ್ರೀಕ್, ರೋಮನ್ ಮತ್ತು ಭಾರತೀಯ ಜ್ಞಾನ ವಿಜ್ಞಾನಗಳನ್ನು ಅರಗಿಸಿಕೊಂಡು ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು. ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರವಾಗಿತ್ತು. ಅರಬ್ಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದರು. ಅರೇಬಿಯನ್ ನೈಟ್ಸ್, ಉಮ್ಮರ್ ಖಯ್ಯಾಮನರವರ ರುಬಾಯತ್ ಮತ್ತು ಫಿರ್ದೋಶಿಯ ಶಹನಾಮ ಇವು ಪರ್ಷಿಯನ್ ಭಾಷೆಯ ಶ್ರೇಷ್ಠ ಕೃತಿಗಳಾಗಿವೆ. ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ ಮತ್ತು ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆಯನ್ನಿತ್ತರು. ಅಂದರೆ ಬಹಳಷ್ಟು ಕೊಡುಗೆಯನ್ನು ನೀಡಿದರು ಅರಬ್ಬರು. ಬೀಜಗಣಿತ, ರಸಾಯನಶಾಸ್ತ್ರ, ಖಗೋಳಶಾಸ್ತ್ರ ವಿಭಾಗದೊಳಗೆ ಬಹಳಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಭಾರತೀಯರಿಂದ ಶೂನ್ಯವು ಜೀರೋ ಸೇರಿದಂತೆ ಅಂಕಿಗಳ ಬಳಕೆ ಅರಿತುಕೊಂಡರು. ಅವುಗಳನ್ನು ಪಾಶ್ಚಿಮಾತ್ಯ ದೇಶಗಳಿಗೆ ಮುಟ್ಟಿಸಿದರು. ಭಾರತದೊಳಗೆ ಬಂದು ಇವರು ಸೊನ್ನೆ ಜೀರೋದ ಜೊತೆಗೆ ಹಲವಾರು ಅಂಕಿ ಸಂಖ್ಯೆಗಳ ಬಳಕೆಯನ್ನು ಅರ್ಥ ಮಾಡಿಕೊಂಡ್ರು. ಅವುಗಳನ್ನು ಪಾಶ್ಚಿಮಾತ್ಯ ದೇಶಗಳಿಗೆ ಕೂಡ ಪ್ರಚಾರವನ್ನು ಮಾಡಿದರು, ಅಲ್ಲಿ ಕೂಡ ಮುಟ್ಟಿಸಿದರು. ನೆಕ್ಸ್ಟ್ ಒನ್ನು, ಅರಬ್ಬರು ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. Next point, Mecca, Medina, Baghdad, Jerusalem ಮುಂತಾದ ಕಡೆ ಅವರ ಭವ್ಯ ಮಸೀದಿಗಳಿವೆ. ಯುನಾನಿ ಎಂಬ ವೈದ್ಯ ಪದ್ಧತಿ ಅರಬ್ಬರ ಕೊಡುಗೆಯಾಗಿದೆ. ನಮ್ಮಲ್ಲಿ ಹೆಂಗೆ ಆಯುರ್ವೇದಿಕ್ ವೈದ್ಯ ಪದ್ಧತಿ ಐತಲ್ಲ, ಅದೇ ಥರ ಇವರು ಯುನಾನಿ ಎಂಬ ವೈದ್ಯ ಪದ್ಧತಿಯು ಅರಬ್ಬರ ಒಂದು ಬಹುಮುಖ್ಯವಾದ ಕೊಡುಗೆಯಾಗಿದೆ.
ನೆಕ್ಸ್ಟ್ ಪಾಯಿಂಟ್, ರಿಲಿಜಿಯಸ್ ಯುದ್ಧಗಳು. ನಾವು ಕನ್ನಡದೊಳಗೆ ಧರ್ಮ ಯುದ್ಧಗಳು ಅಂತ ಕರಿತೀವಿ. ಧರ್ಮ ಯುದ್ಧಗಳಂದ್ರೂ ಒಂದ, ರಿಲಿಜಿಯಸ್ ಯುದ್ಧಗಳಂದ್ರೂ ಒಂದ. ಬುಕ್ ಒಳಗೆ ಧರ್ಮ ಯುದ್ಧಗಳಂತ ಕೊಟ್ಟಾರ್ರಿ. ಯಹೂದಿಗಳು, ಕ್ರೈಸ್ತರು ಮತ್ತು ಮುಸಲ್ಮಾನರಿಗೆ ಪ್ಯಾಲೆಸ್ತೈನ್ ಹಾಗೂ ಅದರ ರಾಜಧಾನಿಯಾದ ಜೆರೂಸಲೇಮ್ ಒಂದು ಪವಿತ್ರ ಭೂಮಿಯಾಗಿತ್ತು. ಇದನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಕ್ರೈಸ್ತರು ಮತ್ತು ಮುಸಲ್ಮಾನರು ಒಂಬತ್ತು ಬಾರಿ ಯುದ್ಧಗೈದರು. ಈ ಯುದ್ಧಗಳನ್ನು ಇತಿಹಾಸದಲ್ಲಿ ರಿಲಿಜಿಯಸ್ ಯುದ್ಧಗಳು ಅಥವಾ ಕ್ರೂಸೈಡ್ಸ್ ಯುದ್ಧಗಳು, ಧರ್ಮ ಯುದ್ಧಗಳು ಅಂತ ಕರೀತಾರೆ. ಇದ್ರ ಮೇಲೆ ಭಾಳ ಸಲ ಕ್ವಶನ್ ಬಂದೈತ್ರಿ, ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡಿರಿ. ನೆಕ್ಸ್ಟ್ ಒನ್ನು, ಈ ಒಂದು ರಿಲಿಜಿಯಸ್ ಯುದ್ಧಕ್ಕೆ ಅಥವಾ ಧರ್ಮ ಯುದ್ಧಕ್ಕೆ ಕಾರಣಗಳೇನು? ಪ್ಯಾಲೆಸ್ತೈನ್ ಅಟೋಮನ್ ಟರ್ಕರ ವಶದಲ್ಲಿದ್ದರೂ ಕೂಡ ಕ್ರೈಸ್ತರು ಬಹುಕಾಲದಿಂದ ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರುತ್ತಿದ್ದರು. ಟರ್ಕರು ಜೆರೂಸಲೇಮ್ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದು ಈ ಯುದ್ಧಗಳಿಗೆ ಮೂಲ ಕಾರಣವಾಯಿತು. ಈ ಪ್ಯಾಲೆಸ್ತೈನ್ ಎಂಬ ಪವಿತ್ರ ಭೂಮಿಯು ಟರ್ಕರ ವಶದಲ್ಲಿದ್ದರೂ ಕೂಡ ಕ್ರೈಸ್ತರು ಏನು ಮಾಡ್ತಾರೆ, ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರೋದು ಮಾಡ್ತಿರ್ತಾರೆ. ಅವಾಗ ಟರ್ಕರು ಈ ಜೆರೂಸಲೇಮ್ ಯಾತ್ರೆಗಳ ಮೇಲೆ ನಿಷೇಧವನ್ನು ಹೇರ್ತಾರೆ. ಅಂದರೆ ಅವರು ಅಲ್ಲಿಗೆ ಬರಬಾರ್ದು ಅಂಥೇಳಿ ನಿಷೇಧವನ್ನು ಹೇರಿದ್ದು ಈ ಒಂದು ಯುದ್ಧಕ್ಕೆ ಒಂದು ಪ್ರಮುಖವಾದ ಕಾರಣ ಆಗತ್ತಂತ ಹೇಳ್ಬೋದು. ಮೊದಲನೆಯ ಯುದ್ಧದಲ್ಲಿ ಸುಮಾರು ನಲವತ್ತು ಸಾವಿರ ಕ್ರೈಸ್ತರು ಯುರೋಪಿನ ವಿವಿಧ ದೇಶಗಳಿಂದ ಕಾಲ್ನಡಿಗೆಯಲ್ಲಿ ಜೆರೂಸಲೇಮ್ನತ್ತ ಮುನ್ನುಗ್ಗಿ ಅದನ್ನು ವಶಪಡಿಸಿಕೊಂಡರು. ಆದರೆ ಮುಂದಿನ ಯಾವ ಯುದ್ಧಗಳಲ್ಲಿಯೂ ಕ್ರೈಸ್ತರು ಹೇಳಿಕೊಳ್ಳುವಂಥ ಜಯ ಸಾಧಿಸಲಿಲ್ಲ. ನೋಡ್ರಿ, ಮೊದಲನೇ ಯುದ್ಧದೊಳಗೆ ಸುಮಾರು ನಲವತ್ತು ಸಾವಿರ ಕ್ರೈಸ್ತರು ಯುರೋಪಿನ ವಿವಿಧ ದೇಶಗಳಿಂದ ಕಾಲ್ನಡಿಗೆಯೊಳಗೆ ಬಂದು ಯುದ್ಧವನ್ನು ಮಾಡಿ ಈ ಜೆರೂಸಲೇಮ್ನನ್ನು ಗೆದ್ದುಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸ್ಕೋತಾರ ಮತ್ತು ಗೆಲ್ತಾರ. ಮತ್ತು ಒಂದನೇ ಯುದ್ಧ ಆದಮೇಲೆ ಎರಡನೇ ಯುದ್ಧ, ಮೂರನೇ ಯುದ್ಧ ಮಾಡ್ತಾರೆ. ಮುಂದಿನ ಯಾವುದೇ ಯುದ್ಧದೊಳಗೂ ಕೂಡ ಅವರು ಜಯವನ್ನು ಗಳಿಸೋದಿಲ್ಲ, ಹೇಳಿಕೊಳ್ಳುವಂಥ ಯಶಸ್ಸು ಅವ್ರಿಗೆ ಸಿಗಂಗಿಲ್ಲ. ನಂತರ ದುರಂತಮಯವಾಗಿದ್ದ ನಾಲ್ಕನೆಯ ಕ್ರೊಸೇಡ್ನಲ್ಲಿ ಯುರೋಪ್ನ ಸುಮಾರು ಐವತ್ತು ಸಾವಿರ ಮಂದಿ ಭಾಗವಹಿಸಿದರು. ಆದರೆ ಕೆಲವರು ದಾರಿಯಲ್ಲಿಯೇ ಬಳಲಿಕೆಯಿಂದ ಅಸುನೀಗಿದರು, ಅಂದರೆ ಪ್ರಾಣವನ್ನು ಕಳೆದುಕೊಂಡರು. ಶತ್ರುಗಳು ಬಂಧಿತರನ್ನು ತಮ್ಮ ಗುಲಾಮರನ್ನಾಗಿ ಮಾಡಿಕೊಂಡರು. ನಾಲ್ಕನೇ ಯುದ್ಧದೊಳಗೆ ಏನು ಮಾಡ್ತಾರೆ, ಈ ಕ್ರೈಸ್ತರು ಸೋಲ್ತಾರ, ಕೆಲವರು ದಾರಿಯಲ್ಲಿ ಬರ್ಬೇಕಾದ್ರನ್ನ ಸಾಯ್ತಾರ, ಇನ್ನು ಕೆಲವರು ಸೋತ ಮೇಲೆ ಬಂದಿಗಳಾಗ್ತಾರ. ಶತ್ರುಗಳ ಬಂಧಿತರನ್ನ ಏನು ಮಾಡ್ತಾರೆ, ಗುಲಾಮರನ್ನಾಗಿ ಮಾಡ್ಕೋತಾರೆ, ಅವ್ರಿಗೆ ಭಾಳಷ್ಟು ಹಿಂಸೆಯನ್ನು ಕೊಡ್ತಾರೆ. ಈ ಒಂದು ಧರ್ಮಯುದ್ಧದ ಪರಿಣಾಮಗಳು. ಒಟ್ಟಿನಲ್ಲಿ ಪವಿತ್ರ ಭೂಮಿಯನ್ನು ವಶಪಡಿಸಿಕೊಳ್ಳುವಲ್ಲಿ ಕ್ರೈಸ್ತರು ವಿಫಲರಾದರು. ಯಾವುದೇ ಮೊದಲನೇ ಯುದ್ಧದೊಳಗಷ್ಟ ಕ್ರೈಸ್ತರು ಗೆಲ್ತಾರೆ, ಆಮೇಲೆ ಕ್ರೈಸ್ತರು ಗೆಲ್ಲಕ್ಕಾಗಂಗಿಲ್ಲ. ಸೊ ಒಟ್ಟಾರೆಯಾಗಿ ಈ ಒಂದು ಪವಿತ್ರ ಭೂಮಿಯನ್ನು ವಶಪಡಿಸಿಕೊಳ್ಳುವಲ್ಲಿ ಕ್ರೈಸ್ತರು ಏನಾದರೂ ವಿಫಲರಾದರು. ನೆಕ್ಸ್ಟ್ ಪಾಯಿಂಟ್, ಯುರೋಪ್ ಮತ್ತು ಏಷ್ಯಾದೊಳಗಿನ ಸಂಪರ್ಕ ಮತ್ತು ವ್ಯಾಪಾರ ಸಂಬಂಧಗಳು ವೃದ್ಧಿಗೊಂಡವು. ಈ ಒಂದು ಯುದ್ಧದ ಪರಿಣಾಮವಾಗಿ ಯುರೋಪ್ ಮತ್ತು ಏಷ್ಯಾ ದೇಶಗಳಲ್ಲಿ ಸಂಪರ್ಕ ಹಾಗೂ ವ್ಯಾಪಾರದ ಸಂಬಂಧಗಳೇನದು ವೃದ್ಧಿಯಾದವು, ಹೆಚ್ಚಾದವು, ಹೆಚ್ಚು ಬೆಳವಣಿಗೆ ಹೊಂದಿದವು.
ನೆಕ್ಸ್ಟ್ ಪಾಯಿಂಟ್, ಮಂಗೋಲರು. ಇದು ಒಂದು ಮಂಗೋಲರು ಟಾಪಿಕ್ ಭಾಳ ಇಂಪಾರ್ಟೆಂಟ್ ರೀ. ಚಂಗೀಸ್ ಖಾನು, ಕುಬ್ಲಾಯ್ ಖಾನು ಇವ್ರಿಗೆ ಸಂಬಂಧಪಟ್ಟಂತೆ ಕ್ವಶನ್ಗಳು ಬರ್ತಾವು. ಮಂಗೋಲಿಯಾ ಮಧ್ಯ ಏಷ್ಯಾದ ಸಮೃದ್ಧ ಹುಲ್ಲುಗಾವಲು ಮೈದಾನಗಳ ನಾಡಾಗಿತ್ತು. ಇಲ್ಲಿನ ಅಲೆಮಾರಿ ಜನರೇ ಮಂಗೋಲರು. ಪಶುಪಾಲನೆ ಅವರ ಮುಖ್ಯ ವೃತ್ತಿಯಾಗಿತ್ತು. ಚಂಗೀಸ್ ಖಾನ್ ಮಂಗೋಲರನ್ನು ಚಂಗೀಸ್ ಖಾನ್ ಒಂದುಗೂಡಿಸಿ ಏಷ್ಯಾದಲ್ಲಿ ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ಟಿದನು. ನೋಡ್ರಿ, ಚಂಗೀಸ್ ಖಾನ್ನ ಪೂರ್ವದಲ್ಲಿ ಏನು ಮಾಡಿರ್ತಾರೆ, ಇವರೊಂದು ಅಲೆಮಾರಿ ಜನಾಂಗ ಇರುತ್ತೆ, ಮಂಗೋಲ್ ಅಲೆಮಾರಿ ಜನಾಂಗ. ಅಲ್ಲಲ್ಲಿ ಸಣ್ಣ ಸಣ್ಣ ಬುಡಕಟ್ಟು ಜನಾಂಗಗಳಿರ್ತಾವು. ಆ ಎಲ್ಲ ಮಂಗೋಲ್ ಬುಡಕಟ್ಟು ಜನಾಂಗಗಳನ್ನು ಒಂದುಗೂಡಿಸಿ ಒಂದು ವಿಶಾಲವಾದ ಸಾಮ್ರಾಜ್ಯವನ್ನು ಏಷ್ಯಾ ಖಂಡದೊಳಗೆ ನಿರ್ಮಾಣ ಮಾಡಿದ ಯಾರಪ್ಪ ಅಂದ್ರೆ ಚಂಗೀಸ್ ಖಾನ್. ಮಂಗೋಲ್ ಸಾಮ್ರಾಜ್ಯದ ಸ್ಥಾಪಕ ಚಂಗೀಸ್ ಖಾನ್ ಆಗಿರ್ತಾನೆ. ಆದರೆ ಈತನು ಮಾಡಿರುವ ಅಮಾನುಷ್ಯ ಕೃತ್ಯಗಳು ಇತಿಹಾಸದಲ್ಲಿ ಓದುಗರ ಮೈ ನಡುಗಿಸುವಂಥವುಗಳು. ಈತ ಏನು ಮಾಡ್ತಾನೆ, ವಿಶಾಲವಾದ ಸಾಮ್ರಾಜ್ಯವನ್ನು ಮಂಗೋಲ್ ಸಾಮ್ರಾಜ್ಯ ಕಟ್ಟಿರ್ತಾನೆ. ಆದರೆ ಹಲವಾರು ದುರಂತವಾದ ಕೃತ್ಯಗಳನ್ನು, ಹೇಯ ಕೃತ್ಯಗಳನ್ನು ಮಾಡಿದ್ರಿಂದ ಈತನು ಒಬ್ಬ ದ ಖಳನಾಯಕ ಅಂತ ಹೇಳ್ಬೋದು. Next one Kublai Khan. Kublai Khan Genghis ಖಾನ್ನ ಮೊಮ್ಮಗ. ಆದರೆ ಈತ ಏನಿರ್ತಾನೆ, ಭಾಳ ಒಳ್ಳೆ ದೊರೆಯಾಗಿರ್ತಾನೆ, ಉತ್ತಮ ರೀತಿಯಲ್ಲಿ ಆಡಳಿತವನ್ನು ಮಾಡ್ತಾನೆ. ಚೀನಾ ದೇಶದ ಚಕ್ರವರ್ತಿಯಾಗಿ ಕುಬ್ಲಾಯ್ ಖಾನ್ ಮೆರೆದನು. ಉತ್ತಮ ಆಡಳಿತಗಾರ, ದಯಾಳು ಸಾಮ್ರಾಟನಾಗಿದ್ದನು. ಇವನು ಅನೇಕ ಜನಪರ ಕಾಮಗಾರಿಗಳನ್ನು ಕೈಗೊಂಡನು. ಕ್ಷಾಮಗಳು ತಲೆದೋರಿದಾಗ ಹಸಿದವರಿಗೆ ಅನ್ನದಾನ ಮಾಡಿದನು. ಕಲೆ ಮತ್ತು ವಿದ್ವಾಂಸರಿಗೆ ಪ್ರೋತ್ಸಾಹ ನೀಡಿದನು. ಚೀನಾ ದೇಶದ ಧರ್ಮ ಸಂಸ್ಕೃತಿಗಳು ಕುಬ್ಲಾಯ್ ಖಾನ್ನ ಮೇಲೆ ಪ್ರಭಾವ ಬೀರಿದವು. ಈತನು ಬೌದ್ಧ ಮತಕ್ಕೆ ಪರಿವರ್ತನೆಗೊಂಡನು. ನೋಡ್ರಿ, ಕುಬ್ಲಾಯ್ ಖಾನ್ ಬೌದ್ಧ ಧರ್ಮಕ್ಕೆ ಪರಿವರ್ತನೆ ಹೊಂದಿದರು. ನೆಕ್ಸ್ಟ್ ಒನ್ನು ತೈಮೂರ್. ಕಾಲಗತಿಯಲ್ಲಿ ಅವನತಿ ಕಂಡ ಕುಬ್ಲಾಯ್ ಖಾನ್ನ ಸಾಮ್ರಾಜ್ಯವನ್ನು ತೈಮೂರ್ ಮತ್ತೊಮ್ಮೆ ಕಟ್ಟಿದನು. ತೈಮೂರ್ ಕೂಡ ಒಬ್ಬ ಕ್ರೂರ ವ್ಯಕ್ತಿಯಾಗಿರ್ತಾನ. ಪರ್ಷಿಯಾ, ಇರಾನ್, ಸಿರಿಯಾ, ಅಫ್ಘಾನಿಸ್ತಾನ್ ಮತ್ತು ರಷ್ಯಾದ ಅನೇಕ ಭಾಗಗಳನ್ನು ಆಕ್ರಮಣ ಮಾಡಿ ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ಟಿದನು. ತೈಮೂರ್ ಏನು ಮಾಡ್ತಾನ್ರಿ, ಪರ್ಷಿಯಾ, ಇರಾನ್ ಮತ್ತು ಸಿರಿಯಾ, ಅಫ್ಘಾನಿಸ್ತಾನ್, ರಷ್ಯಾದ ಅನೇಕ ಭಾಗಗಳನ್ನು ಆಕ್ರಮಣವನ್ನು ಮಾಡಿಕೊಂಡು ಒಂದು ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ತಾನ. ಅತ್ಯಂತ ಕ್ರೂರ ವ್ಯಕ್ತಿಯಾಗಿರ್ತಾನ. ಲಾಸ್ಟ್ ಪಾಯಿಂಟ್, ಭಾರತವನ್ನು ಆಕ್ರಮಣ ಮಾಡಿ ಮೊಘಲ್ ಅಥವಾ ಮಂಗೋಲ್ ರಾಜ್ಯವನ್ನು ಸ್ಥಾಪಿಸಿದ ಬಾಬರ್ ಇದೇ ಸಂತತಿಯವನು. ಭಾರತದೊಳಗ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಬಾಬರ್. ಬಾಬರ್ ಕೂಡ ಈ ಒಂದು ತೈಮೂರನ ಸಂತತಿಯವನಾಗಿರ್ತಾನ. ನಂತರದಲ್ಲಿ ಅಟೋಮನ್ ಟರ್ಕರು. ಅಲೆಮಾರಿ ಜನಾಂಗಕ್ಕೆ ಸೇರಿದ ಟರ್ಕರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ್, ಈಗಿನ ತುರ್ಕ್ಮೆನಿಸ್ತಾನ್. ಇವರು ಇಸ್ಲಾಂನ ಅನುಯಾಯಿಗಳಾದರು. ಕುಬ್ಲೈ ಖಾನನ ಸಾಮ್ರಾಜ್ಯ ಅವನತಿ ಕಂಡ ಬಳಿಕ ಟರ್ಕರು ಸುತ್ತಮುತ್ತಲಿನ ವಿಶಾಲವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡರು. ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ಭಾರತದ ಮೇಲೆ ಆಕ್ರಮಣ ನಡೆಸಿ ಸಂಪತ್ತನ್ನು ಲೂಟಿ ಮಾಡಿ ಸಾಕಷ್ಟು ಸಾವು ನೋವುಗಳಿಗೆ ಕಾರಣರಾದರು. ಅಟೋಮನ್ ಟರ್ಕರು ನೋಡ್ತಾರೆ, ಭಾರತದ ಮೇಲೆ ದಾಳಿಯನ್ನು ಮಾಡ್ತಾರೆ, ಭಾರತದ ಸಂಪತ್ತನ್ನು ಲೂಟಿ ಮಾಡ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನರಿಗೆ ಸಾವು ನೋವುಗಳಾಗ್ತವು, ಸಾಕಷ್ಟು ತೊಂದರೆಯನ್ನು ಕೊಡ್ತಾರೆ.
ಹಾಗಾದರೆ ಇದುವರೆಗೂ ನಾ ಏನು ಇತಿಹಾಸದಲ್ಲಿ ಬಂದಂಥ ಘಟನೆಗಳು ಹೇಳಿದ್ನಲ್ಲ, ಆ ಇತಿಹಾಸದ ಘಟನೆಗಳನ್ನು ಹೆಂಗೆ ಕಾಲಾನುಕ್ರಮದೊಳಗೆ ಹೇಳ್ತಾರೆ, ಹೆಂಗೆ ಅದನ್ನು ಕರಾರುವಕ್ಕಾಗಿ ಹೇಳ್ತಾರೆ ಅಂಥೇಳಿ ನಮ್ಗೆ ಹಲವಾರು ಗೊಂದಲಗಳಿರ್ತಾವೆ. ಅದಕ್ಕೆ ಹೆಂಗೆ ಹೇಳ್ತಾರಪ್ಪ ಅಂದ್ರೆ ಇತಿಹಾಸದಲ್ಲಿ ಕಾಲಗಣನೆ ಅಂತ ಬರುತ್ತೆ ರೀ. ಕಾಲಗಣನೆ ಅಂದ್ರೆ ಕ್ರಿಸ್ತ ಶಕ ಅಂತ ಕರಿತೀವಿ. ಕಾಲಗಣನೆಯನ್ನು ಮಹತ್ವಪೂರ್ಣವಾದ ದಿನದಿಂದ ಆರಂಭವಾಗುತ್ತದೆ ಅಂತ ಕಾಲಗಣನೆಯನ್ನು ಶಕ ಅಥವಾ ಶಕೆ ಅಂತ ಕರೀತಾರೆ. ಈಗ ಯೇಸು ಕ್ರಿಸ್ತ ಹುಟ್ಟಿದ ದಿನದಿಂದ ಮುಂದುವರೆದಂಥ ದಿನಗಳನ್ನು ನಾವು ಕ್ರಿಸ್ತ ಶಕ ಅಂತ ಕರಿತೀವಿ. ಯೇಸು ಕ್ರಿಸ್ತ ಹುಟ್ಟಿದ ದಿನದಿಂದ ಹಿಂದಿನ ಕಾಲವನ್ನು ನಾವು ಕ್ರಿಸ್ತ ಶಕ ಪೂರ್ವ, ನಾವು ಇಷ್ಟು ದಿನ ಕ್ರಿಸ್ತ ಶಕ ಅಂತಿದ್ವಿ. ಈಗ ಪಠ್ಯಪುಸ್ತಕದೊಳಗೆ ಏನು ಕೊಟ್ರಿ, ಸಾಮಾನ್ಯ ಶಕ, ಸಾಮಾನ್ಯ ಶಕ ಪೂರ್ವ ಅಂತ ಕರೀತಾರೆ. ನಂತರದಲ್ಲಿ ಇತಿಹಾಸದಲ್ಲಿ ಬರ್ತಕ್ಕಂಥ ಶಾಲಿವಾಹನ ಶಕೆ, ಹಿಂದೂಗಳಾದ ನಾವು ಇವತ್ತಿಗೂ ಕೂಡ ಆ ಶಾಲಿವಾಹನ ಶಕೆಯನ್ನು ಅನುಸರಿಸ್ತೀವಿ. ಶಾತವಾಹನರ ದೊರೆ ಗೌತಮಿ ಪುತ್ರ ಶಾತಕರ್ಣಿಯ ಕಾಲದೊಳಗೆ ಶಾಲಿವಾಹನ ಶಕೆ ಪ್ರಾರಂಭವಾಯಿತು ಅಂತ ಹೇಳ್ತೀವಿ. ನಂತರ ಕುಶಾಣರ ಕಾಲದೊಳಗೂ ಕೂಡ ಕನಿಷ್ಕನ ಕಾಲದೊಳಗೆ ಶಕವರ್ಷ ಪ್ರಾರಂಭ ಆಯಿತು ಅಂತಲೂ ಕೂಡ ಕರಿತೀವಿ. ನೆಕ್ಸ್ಟು ವಿಕ್ರಮ ಶಕೆ ಅಂತ ಬರುತ್ತಾ. ಕಲ್ಯಾಣಿ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಆಳ್ವಿಕೆಯ ಕಾಲದೊಳಗೆ ಚಾಲುಕ್ಯ ವಿಕ್ರಮ ಶಕೆ ಅಂತ ಜಾರಿಯಲ್ಲಿತ್ತು. ನೆಕ್ಸ್ಟ್ ಇನ್ನೇಗ ಓದಬೇಕಾದ್ರೆ ನಾವು ಇಸ್ಲಾಂ ಧರ್ಮದೊಳಗೆ ಹಿಜ್ರಾ ಶಕೆ ಅಂತ ನೋಡಿದ್ವಿ. ಒಟ್ಟಾರೆಯಾಗಿ ಆಯಾ ಕಾಲಘಟ್ಟದಲ್ಲಿ ನಡೆದಂಥ ಪ್ರಮುಖವಾದ ಘಟನೆಗಳನ್ನು ಒಂದು ಮಹತ್ವಪೂರ್ಣವಾದ ದಿನದಿಂದ ನೆನಪಿಟ್ಕೊಳ್ಳೋಕ್ಕೋಸ್ಕರ ಏನು ಮಾಡಿದ್ರು, ಈ ಶಕೆಗಳನ್ನು ಆರಂಭ ಮಾಡಿದರು. ಕ್ರಿಸ್ತ ಶಕವು ಯೇಸು ಕ್ರಿಸ್ತರು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗುತ್ತದೆ. ವಿಜಯನಗರ ಸಾಮ್ರಾಜ್ಯವು ಕ್ರಿಸ್ತ ಶಕ ಅಂದರೆ ನಾವೀಗ ಸಾಮಾನ್ಯ ಶಕ ಅಂತೀವಿ. ಸಾಮಾನ್ಯ ಶಕ ಹದಿಮೂರು ನೂರ ಮೂವತ್ತಾರರಲ್ಲಿ ಸ್ಥಾಪನೆಯಾಯಿತು. ಸಾಮಾನ್ಯ ಶಕ ಹದಿಮೂರು ನೂರ ಮೂವತ್ತಾರರಲ್ಲಿ ಸ್ಥಾಪನೆಯಾಯಿತು ಎಂದರೆ ಅದು ಸ್ಥಾಪನೆಯಾಗಿ ಯೇಸುವಿನ ವರ್ಷದಿಂದ ಹದಿಮೂರು ನೂರ ಮೂವತ್ತಾರು ವರ್ಷಗಳು ಕಳೆದಿವೆ ಎಂದು ಅರ್ಥ. ಅಂದರೆ ಯೇಸು ಹುಟ್ಟಿದ ನಂತರದಲ್ಲಿ ಹದಿಮೂರು ನೂರ ಮೂವತ್ತಾರು ವರ್ಷಗಳ ಆದಮೇಲೆ ಈ ಒಂದು ವಿಜಯನಗರ ಸಾಮ್ರಾಜ್ಯ ಹುಟ್ಟಿಕೊಂಡಿದೆ ಅಂತ ಅರ್ಥ. ಕ್ರಿಸ್ತ ಪೂರ್ವ ಅಂದರೆ ಸಾಮಾನ್ಯ ಶಕ ಪೂರ್ವ ಅಂತ ಕರಿತೀವಲ್ಲ, ಅದು ಎರಡುನೂರ ಇಪ್ಪತ್ತು ಎಂದರೆ ನಮ್ಮ ಪ್ರಭುವಿನ ವರ್ಷಕ್ಕೆ ಮುನ್ನ ಎರಡುನೂರ ಇಪ್ಪತ್ತು ವರ್ಷಗಳ ಹಿಂದೆ ಎಂದು ಅರ್ಥವಾಗುತ್ತದೆ. ಅಂದರೆ ಯೇಸು ಕ್ರಿಸ್ತ ಹುಟ್ಟೋಕ್ಕಿಂತ ಮುಂಚಿತವಾಗಿ ಹಿಂದಿನ ಎರಡುನೂರ ಇಪ್ಪತ್ತು ವರ್ಷಗಳ ಹಿಂದೆ ಅಂತ ಅರ್ಥ ಆಗತ್ತೆ ರೀ. ಕಾಲಗಣನೆಯನ್ನು ಇನ್ನಿತರ ಶಕೆಗಳಲ್ಲಿಯೂ ಕೂಡ ಮಾಡಲಾಗುತ್ತದೆ. ನಾ ಏನೇ ಹೇಳಿದ್ನಲ್ಲ, ಶಾಲಿವಾಹನ ಶಕೆ, ಗುಪ್ತ ಶಕೆ, ವಿಕ್ರಮ ಶಕೆ, ಹಿಜಿರಾ ಶಕೆ. ಹಿಂದೂಗಳು ನಾವು ಮದುವೆ ಏನಾದರೂ ಮನೇಲಿ ಕಾರ್ಯಕ್ರಮಗಳಿದ್ರೆ ಶಾಲಿವಾಹನ ಶಕೆ ಅಂತ ಬಳಸ್ತೀವಿ. ಗುಪ್ತರ ಕಾಲದೊಳಗೆ ಗುಪ್ತ ಶಕೆಯನ್ನು ಬಳಸ್ತಿದ್ರು. ಇನ್ನೂ ಮುಂತಾದ ಶಕೆಗಳು ಇವತ್ತಿಗೂ ಕೂಡ ಪ್ರಚಲಿತದಲ್ಲಿದೆ. ನೋಡ್ರಿ, ಈಗ ಯೇಸು ಇದೊಂದು ಚಿತ್ರ ನೋಡಿಬಿಟ್ರೆ ಗೊತ್ತಾಗುತ್ತೆ ನಿಮ್ಗೆ. ಯೇಸು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷವನ್ನು ನಾವು ಜೀರೋ ಅಂತ ತಿಳ್ಕೊಂಡಿವಿ. ನಂತರದಲ್ಲಿ ಮುಂದೆ ಬರ್ತಕ್ಕಂಥದ್ದು ಒಂದುನೂರು, ಎರಡುನೂರು, ಮುನ್ನೂರು, ಒಂದನೇ ಶತಮಾನ, ಎರಡನೇ ಶತಮಾನ, ಮೂರನೇ ಶತಮಾನ ಅಂತ ಕರಿತೀವಿ. ನೆಕ್ಸ್ಟ್ ಹಿಂದೆ ಒಂದುನೂರು, ಎರಡುನೂರು, ಮುನ್ನೂರು ಅಂತ ಐತ್ರಿ. ಇಲ್ಲಿ ಕೂಡ ಒಂದನೇ ಶತಮಾನ, ಎರಡನೇ ಶತಮಾನ ಅಂತೀವಿ. ಮುಂದೆ ಹೋಗಿರೋದು ಸಾಮಾನ್ಯ ಶಕ ಅಂತೀವಿ. ಯೇಸು ಹುಟ್ಟಿದ ವರ್ಷದ ಹಿಂದಕ್ಕೆ ಬರೋದು ಸಾಮಾನ್ಯ ಶಕ ಪೂರ್ವ ಅಂತೀವಿ. ಈ ಚಿತ್ರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತಾ. ಸಾಮಾನ್ಯವಾಗಿ ಈಗ ಇತಿಹಾಸದ ನಿರೂಪಣೆಯಲ್ಲಿ ಸಾಮಾನ್ಯ ಶಕ ಎಂಬುದು ರೂಢಿಯಲ್ಲಿದೆ. ಒಂದು ಶತಮಾನವೆಂದರೆ ನೂರು ವರ್ಷಗಳು.
ನೋಡ್ರಿ, ನಾನೀಗಾಗಲೇ ಹೇಳಿದೆ, ಶಾಲಿವಾಹನ ಶಕೆ ಐತಿ, ಗುಪ್ತ ಶಕೆ ಐತಿ, ಹಿಜ್ರಾ ಶಕೆ ಐತಿ, ವಿಕ್ರಮ ಶಕೆ ಐತಿ ಅಂತ ಹೇಳಿದೆ. ಇಷ್ಟೆಲ್ಲ ಶಕೆಗಳಿದ್ರೂ ಕೂಡ ನಾವು ಸರ್ವೇ ಸಾಮಾನ್ಯವಾಗಿ ಇತಿಹಾಸದಾಗ ಬಳಸೋದು ಸಾಮಾನ್ಯ ಶಕ ಅನ್ನುವಂಥ ವರ್ಷವನ್ನು ಬಳಸ್ತೀವಿ. ನಾವು ಸಾಮಾನ್ಯ ಶಕ ಇಪ್ಪತ್ತೊಂದನೇ ಶತಮಾನದವರು. ಇಪ್ಪತ್ತೊಂದನೇ ಶತಮಾನದವರು ಅಂದ್ರೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಒಂದು ನೂರರವರೆಗೂ ಕೂಡ ಇರ್ತಕ್ಕಂಥದ್ದನ್ನು ಇಪ್ಪತ್ತೊಂದನೇ ಶತಮಾನ ಅಂತ ಕರಿತೀವಿ. ಈಗ ನಾವು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದೊಳಗದೀವಿ ಅಂದ್ರೆ ನಾವು ಇಪ್ಪತ್ತೊಂದನೇ ಶತಮಾನದಾಗ ಅದೀವಿ. ಎರಡು ಸಾವಿರದ ಒಂದು ನೂರರ ನಂತರ ಬಂದ್ರೆ ಅದು ಇಪ್ಪತ್ತೆರಡನೇ ಶತಮಾನ ಆಗುತ್ತೆ. ನೆಕ್ಸ್ಟ್ ಒನ್, ಇತಿಹಾಸದಲ್ಲಿ ಬರ್ತಕ್ಕಂಥ ಇಸವಿಗಳು ಮಾನವನ ಪ್ರಗತಿಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಘಟನೆಗಳು ನಡೆದ ಕಾಲಾನುಕ್ರಮವನ್ನು ತಿಳಿಸುವುದೇ ಇಸವಿಗಳನ್ನು ಸೂಚಿಸುವ ಉದ್ದೇಶವಾಗಿದೆ. ಇಸವಿಗಳನ್ನು ಕಂಠಪಾಠ ಮಾಡುವುದಕ್ಕಾಗಿ ಮಾತ್ರ ಹೇಳಲಾಗಿಲ್ಲ. ಒಟ್ಟಾರೆಯಾಗಿ ಇತಿಹಾಸದೊಳಗೆ ಯಾವ ಘಟನೆ ಯಾವಾಗ ನಡೀತು, ಆ ಘಟನೆಗಳನ್ನು ನಾವು ಕಾಲಾನುಕ್ರಮದೊಳಗೆ ಹೇಳ್ಬೇಕಂದ್ರೆ ಇತಿಹಾಸದಲ್ಲಿ ಇಸ್ವಿಗಳು ಬಹಳಷ್ಟು ಪ್ರಮುಖವಾಗಿರ್ತವೆ. ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಕೇಳಿರ್ತಾರೆ. ಕೆಲವೊಂದಿಷ್ಟು ಘಟನೆಗಳನ್ನು ಕೊಟ್ಟು ಇವನ್ನ ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಕೊಟ್ಟಿರ್ತಾರೆ. ನಮಗೆ ಆ ಘಟನೆಗಳು ನಡೆದಂಥ ಇಸ್ವಿ ಗೊತ್ತಿದ್ರೆ ಸರಿಯಾಗಿ ಜೋಡ್ಸೋಕೆ ಸಾಧ್ಯ ಆಗುತ್ತೆ. ಇಸ್ವಿಗಳು ಗೊತ್ತಿಲ್ಲ ಅಂದರೆ ತಪ್ಪು ಉತ್ತರವನ್ನು ಹಾಕೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇತಿಹಾಸವನ್ನು ಅಧ್ಯಯನ ಮಾಡುವಾಗ ಇಸ್ವಿಗಳನ್ನು ಸ್ವಲ್ಪ ಗಮನಿಸ್ತಾ ಓದಿದ್ರೆ ಹೆಚ್ಚು ಅಂಕಗಳನ್ನು ನೀವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಬಹುದು. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.